Hi guys, welcome back to my channel. ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಅಂಗಳ ಎಲ್ಲ ಗುಡಿಸಿ ನೀರು ಹಾಕಿ ಒಳಗೆ ಬಂದು ಗುಡಿಸಿ ಆಯಿತು. ಇವಾಗ ಒರೆಸ್ತಾ ಇದ್ದೀನಿ. ಪ್ರಾಗ್ಯ ಎದ್ದೇಳೋದ್ರೊಳಗೆ ನಾನು ಕಸ ಎಲ್ಲ ಗುಡಿಸಿ ಒರೆಸಿ ಅವಳಿಗೆ ಸ್ನಾನಕ್ಕೆ ನೀರು ಕೂಡ ರೆಡಿ ಮಾಡಿ ಇಡ್ತೀನಿ. ಇವಾಗಲೇ ನಂದೆಲ್ಲ ಕೆಲಸ ಮುಗ್ದೋಗುತ್ತೆ. ಹಾಗೆ ಬ್ರೇಕ್ಫಾಸ್ಟಿಗೆ ಕೂಡ ನಾನು ರೆಡಿ ಮಾಡ್ಕೊಳ್ತೀನಿ ಅವಳು ಹೇಳೋದ್ರೊಳಗೆ. ಇವಾಗ ಮನೆ ಒರೆಸ್ತಾ ಇದ್ದೀನಿ. ನಮ್ಮದು ಚಿಕ್ಕ ಮನೆ ಆಗಿರೋದ್ರಿಂದ ನಮಗೇನು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ. ನನಗೆ ಎದ್ದ ಕೂಡಲೇ ಫಸ್ಟ್ ಒಂದು ಕಸ ಗುಡಿಸಿ ಮನೆ ಒಂದು ಒರೆಸ್ಕೊಬಿಟ್ರೆ ನೆಮ್ಮದಿ ಅನಿಸುತ್ತೆ. ಇವಾಗ ಒಂದು ಗ್ಲಾಸು ಬಿಸಿ ನೀರು ಕುಡಿತೀನಿ. ಬೆಳಗ್ಗೆ ಎದ್ದು ಇದು ನನ್ನ ಒಂದು ರೊಟೀನು. ಹಾಗೆ ನೋಡಿ ಮಳೆ ಬರ್ತಾ ಇದೆ ಬರ್ತಾ ಇದೆ. ಎಷ್ಟು ಮಳೆ ಮಳೆ. ನಾನೊಂದು 10 ಸಲ ಮೊಬೈಲ್ ನೋಡಿದೆ ಆಯಿತಾ, ರಜಾ ಕೊಡ್ತಾರೆ ರಜಾ ಕೊಡ್ತಾರೆ ಅಂತ. ಹಾಗೆ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ಇವತ್ತು ನಾನು ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಏನು ತಿಂಡಿ ಮಾಡೋದಂತ ಪ್ಲ್ಯಾನೇ ಇಲ್ಲ ಅಂದರೆ ಈ ಥರ ನಾನು ರವೆ ರೊಟ್ಟಿ ಮಾಡಿಬಿಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ವೆಜಿಟೇಬಲ್ಸು ಎಲ್ಲ ಹಾಕೋದ್ರಿಂದ ತುಂಬ ಹೆಲ್ದಿ ಕೂಡ ಒಳ್ಳೆಯದು. ಅದಕ್ಕೋಸ್ಕರ ನಾನು ಮಾಡ್ತೀನಿ ಇದನ್ನು. ಇದಕ್ಕೆ ನಾನು ಕ್ಯಾರೆಟ್ ತುರಿ ಒಂದು 2 ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಆಯಿತಾ. ನಾನು ವೆಜಿಟೇಬಲ್ಸ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ರವೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇರುತ್ತೆ. ಆವಾಗಲೇ ಅದು ಸ್ಮೂತಾಗಿ ಚೆನ್ನಾಗಿ ಬರೋದು. ಈರುಳ್ಳಿನೂ ಅಷ್ಟೇ ಜಾಸ್ತಿ ಜಾಸ್ತಿ ಹಾಕ್ಕೋಬೇಕು, ಆವಾಗ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಇಲ್ಲಿ ನೋಡಿ, ನನಗೆ ಒಂದು ಕಸ ಸಾರು ಆ ಮೂಮೆಂಟಲ್ಲಿ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ ನಾನು. ರವೆ ರೊಟ್ಟಿ ರೆಡಿ ಆಯಿತು. ಇದು ಪ್ರಾಗ್ಯಂಗಂತ ಮಾಡಿ ಚಿಕ್ಕದು. ಹಾಗೆ ಅವಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೆ. ತಿಂಡಿ ತಿನ್ನಲಿಕ್ಕೆ 1 ಗಂಟೆ ಮಾಡ್ತಾಳೆ. TV ನೋಡ್ತಾ ಬಾಯಲ್ಲಿ ಇಟ್ಕೊಂಡು ಪಟ ಪಟ ಅಂತ ತಿನ್ನೋದೇ ಇಲ್ಲ. ನೋಡಿ, ಡ್ರೆಸ್ ಹಾಕ್ತಾಯಿದ್ದೀನಿ, ತಿಂಡಿ ತಿನ್ನಿಸ್ತಾ ಇದ್ದೀನಿ. ಹಾಗೆ ಅಲ್ಲಿ ನೋಡಿ TV ನೋಡೋದು, ನಗಾಡೋದು, ಅವಳದ್ದು ಕಾನ್ಸಂಟ್ರೇಷನ್ ಫುಲ್ಲು TV ಮೇಲೆ ಇದೆ. ನಾನೇ ಪಟ ಪಟ ಡ್ರೆಸ್ ಅವಳು ಹಾಕ್ಕೊತಾಳೆ, ಆದರೆ ನಾನೇ ಹಾಕ್ಬಿಡ್ತೀನಿ, ಲೇಟ್ ಆಗುತ್ತಲ್ಲ, ನಿದ್ದೆಗಣ್ಣಲ್ಲೇ ಇರ್ತಾಳೆ. ಇವತ್ತಂತೂ ಬೆಳಗ್ಗೆ ಎದ್ದಾಗಿಂದ ನಾನು ಸ್ಕೂಲಿಗೆ ಹೋಗಲ್ಲ ಹಾಗೆ ಹೀಗೆ ಅಂತ ಏನೋ ತಲೆ ತಿಂತಾಯಿದ್ಲು. ನನಗೆ ನೀನು ಒಂದು ದಿವಸನೂ ರಜೆ ಮಾಡೋಕೆ ಬಿಡ, ಏನೋ ಅವಳಿಗೆ ಸುಸ್ತಾಗ್ತಿದೆಯಾ ಏನೋ ಗೊತ್ತಿಲ್ಲ. ಬಟ್ ನಾನು ಎಕ್ಸಾಮ್ ಇದೆ, ಒಂಚೂರು ಲೆಸನ್ ಎಲ್ಲ ಮಾಡ್ತಾರಲ್ವ, ಮತ್ತು ಬೇರೆಯವ್ರ ಹತ್ರ ನೋಟ್ಸೆಲ್ಲ ತೊಗೊಂಡು ಬರ್ಕೋಬೇಕು, ಮತ್ತು ಅದು ಕೆಲವೊಂದು ಹ್ಯಾಂಡ್ ರೈಟಿಂಗು ಗೊತ್ತಾಗಲ್ಲ. ಇವಳೇ ಬರ್ಕೊಬಂದರೆ ಚೆನ್ನಾಗಾಗುತ್ತೆ ಅಂತೇಳಿ ನಾನು ಹೋಗು, ಇನ್ನೊಂದು ದಿವಸ ಎಕ್ಸಾಮೆಲ್ಲ ಮುಗೀಲಿ, ಆಮೇಲೆ ಒಂದು ದಿವಸ ರಜೆ ಹಾಕಿ ಮನೇಲಿರು ಅಂತ ಹೇಳ್ತಾ ಇದ್ದೀನಿ. ಬಟ್ ಅವಳು ಕೇಳ್ತಾನೇ ಇರಲಿಲ್ಲ. ನನಗೆ ಇಷ್ಟ ಇಲ್ಲ, ನಾನಿವತ್ತು ಹೋಗಲ್ಲ, ನಂಗೆ ನಿದ್ದೆ ಬರ್ತಾಯಿದೆ ಹಾಗೆ ಹೀಗೆ. ನೋಡಿ ಇವಾಗಲೂ ಅಷ್ಟೇ ಕಿರಿಕಿರಿ ಮಾಡ್ತಾ ಇದ್ದಾಳೆ, ರೆಡಿ ಆಗಿಬಿಟ್ಟು ಹೋಗಲ್ಲ ಹೋಗಲ್ಲ ಅಂತ. ಆಮೇಲೆ ನಾನು ಹೋಗು ಹೋಗು ಅಂದಿದ್ದಕ್ಕೆ ಮತ್ತೆ ವೀಡಿಯೋ ಮಾಡೋಕ್ಕೆ ಬಂದ್ನಲ್ಲ, ಅದಕ್ಕೆ ಸಿಟ್ಟು ಬಂತು ಅವಳಿಗೆ. ಇವಾಗ ನೋಡಿ ಅಳ್ತಾ ಇದ್ದಾಳೆ.
ಬಾಯ್ ಮೇಡಮ್.
ಹಾಗೆ ಬಾಯ್ ಮಾಡೋದಕ್ಕೆ ಬೇಜಾರೆಲ್ಲ ಬಾಯ್ ಮಾಡಿದ್ಲು.
ಓಕೆ, ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಬಂದೆ. ಹಾಗೆ ಇದು ಇವತ್ತು ಜೋರು ಮಳೆ ಅಂದ್ರೆ ಜೋರು ಮಳೆ, ರಾತ್ರಿನೂ ಮಳೆ ಬರ್ತಾ ಇತ್ತು. ನಾನು ಅನ್ಕೊಂಡೆ ಇವತ್ತು ರಜಾ ಕೊಡ್ತಾರೆ ಅಂತ. ಎಷ್ಟು ಪಿರಿ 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 ಬರ್ತಾನೆ ಇದೆ. ರಜಾ ಕೊಡ್ತಾರೆ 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 ಅಂತ ಮೊಬೈಲ್ ಒಂದು 10 ಸಲ ನೋಡಿದೆ, ಸ್ಕೂಲಿಂದ ಮೆಸೇಜ್ ಬರ್ಬೋದು ಅಂತ. ಮೆಸೇಜ್ ಅಂತೂ ಬರಲಿಲ್ಲ. ಆಮೇಲೆ ಬೇಜಾರಾಯ್ತು, ಯಾಕಂದ್ರೆ ಮೊದ್ಲಿಗೆ DC ಆಗಿದ್ರೆ ಇಷ್ಟೊತ್ತಿಗೆ ಇವತ್ತು ರಜಾ ಕೊಡ್ತಿದ್ರು. ಇಷ್ಟು ಮಳೆ ಬಂದಿದ್ರೆ ನಿಜವಾಗ್ಲೂ ರಜಾ ಸಿಕ್ತಿತ್ತು. ಆದ್ರೆ ಈ DC change ಆಗಿದಾರಲ್ಲ, ಅವ್ರು ರಜಾನೇ ಕೊಡ್ತಾ ಇಲ್ಲ. ಪ್ರಾಗ್ಯ ಅಂತೂ ಸ್ಕೂಲ್ಗೆ ಹೋಗಲ್ಲ ಮಮ್ಮಿ, ನಂಗೆ ಕಾಲು ನೋಯ್ತಾ ಇದೆ ಹಾಗೆ ಹೀಗೆ ಅಂತ ಚೊರೆ ಮಾಡ್ತಾ ಇದ್ಲು. ಆದ್ರೂ ಒಂದ್ ರಜಾ ಕೊಟ್ಟಿದ್ರು ಮನೇಲಿ ಇರ್ಲಿ ಅಂತ ಹೇಳಿ ಸುಮ್ಮನಾದೆ. ಮತ್ತೆ ಹೇಗೋ ಹಾಗೆ ಹೀಗೆ ಮಂಗ ಮಾಡಿ ಹೋಗ್ ಮಗ, ಎಕ್ಸಾಮ್ ಆದ್ಮೇಲೆ ರಜಾ ಮಾಡುವಂತೆ ಒಂದ್ ದಿವ್ಸ ಅಂತ ಹೇಳಿ ಕಳಿಸಿದೆ. ಸ್ವಲ್ಪ ಅವಳಿಗೆ ಕಾಲೆಲ್ಲ ನೋವು ಬರ್ತದಂತೆ, ಕುಣಿತಾಳೆ. ಮತ್ತೆ ಸ್ವಲ್ಪ ಕ್ಯಾಲ್ಸಿಯಂ ಎಲ್ಲ ಕಮ್ಮಿ ಇರ್ಬೋದು. ಸ್ವಲ್ಪ ಕೊಡ್ತೀನಿ ಕ್ಯಾಲ್ಸಿಯಂ ಇರೋದು ಅದು ಇದು ಸ್ವಲ್ಪ ಈಗ ಕೊಡ್ತಾ ಇದ್ದೀನಿ. ಆದ್ರೂ ಒಂದೇ ಸಲಕ ಸರಿ ಆಗಲ್ಲ. ಹಾಗಾಗಿ ಇವಾಗ ನೋಡಿ ರವೆ ರೊಟ್ಟಿ ತಟ್ತಾ ಇದ್ದೀನಿ. ಕ್ಯಾರೆಟ್ ಇತ್ತಲ್ಲ, ಮತ್ತೆ ಸುಮ್ಮನೆ ತಂದು ಜಾಸ್ತಿ ದಿವಸ ಯಾಕೆ ಫ್ರಿಜ್ಜಲ್ಲಿ ಇಡುದಂತ ಹೇಳಿ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ತುರಿ ಜಾಸ್ತಿ ಆಗ್ಬೇಕು, ಅವಾಗ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಓಕೆ, ಮಳೆ ಅಂತೂ ಕಮ್ಮಿನೇ ಆಗ್ತಿಲ್ಲ. ಹಾಗೆ ರಜಾ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ರಜಾ ಇಲ್ಲ ಎಂತ ಮಾಡೋದು ಅಲ್ವಾ. ಹಾಗೆ ನನಗೆ ಸ್ವಲ್ಪ ಈ ಕಡೆ ಪೇನ್ ಬಂದಾಗ ಉಂಟು ಒಂಚೂರು, ಜಾಸ್ತಿ ಒಂಚೂರು ಬ್ರೀತ್ ಮಾಡಿದಾಗ ಒಂಚೂರು ಜಾಸ್ತಿ ಉಸಿರಾಡಕ್ಕೆ ಕಷ್ಟ ಅನ್ನಿಸ್ತಾ ಇದೆ. ಒಂಚೂರು ಹೋಗಿ ECG ಮಾಡಿ ನೋಡ್ ಬರೋಣ, ಏನಾದ್ರೂ ಹೆದರಿಕೆ ಅಲ್ಲ, ಎಲ್ಲಾ ಕಡೆ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಅಂತ ಅರ್ಧಸಿ ಅದಕ್ಕೆ ಹೆದರಿಕೆ ಆಗ್ತಿದ್ರು ಗೊತ್ತಿಲ್ಲ. ಸ್ವಲ್ಪ ನಂಗೆ ಉಸಿರಾಡಕ್ಕೆ ಕಷ್ಟ ಆಗ್ತಾ ಉಂಟು, ಒಂಚೂರು ಈ ಕಡೆ ಭಾರ ಅನ್ನಿಸ್ತಾ ಇದೆ. ಸೊ ಒಂಚೂರು ಹೋಗೋಣ ಅಂತಿದ್ದೀನಿ. ಹೊರಗಡೆ ಮಳೆ ಬೇರೆ ತುಂಬಾ ಬರ್ತಾ ಇದೆ, ನೋಡ್ಬೇಕು ಹೋಗೋದಾ ಎಂತ ಮಾಡೋದು. ಮಳೆ ಒಂಚೂರು ಕಮ್ಮಿ ಇದ್ರೆ ಪಿರಿ ಪಿರಿ ಬಂದ್ರೂ ಪರವಾಗಿಲ್ಲ, ಜೋರಾಗಿ ಬಂದ್ರೆ ಕಷ್ಟ. ಹಾಗಾಗಿ ಹೋಗುವ ಅಂತ ಇದ್ದೀನಿ. ಆ ಕಡೆ ಬಿಟ್ಕೊಳ್ಳೋಕ್ಕೂ ಹೆದರಿಕೆ ಆಗ್ತದೆ, ತೋರ್ಸ್ಕೊ ಬಂದ್ರೆ ಒಂದ್ ಸಮಾಧಾನ, ಆದ್ರೂ ತೋರ್ಸ್ಕೊಂಡು ಏನ್ ಹೇಳ್ತಾರೋ ಏನೋ ಅದು ಒಂದ್ ಭಯ. ಎಲ್ಲ ಒಂಥರ ಮಿಕ್ಸ್ಡ್ ಆಗಿ ಅರ್ಧಸಿ ಅದರಿಂದನೇ ಹೆದರಿಕೆ ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು. ಹೋಗುವ ಅಂತಿದ್ದೀನಿ, ನೋಡುವ ಎಂತ ಆಗ್ತದೆ ಅಂತ. ಆಸ್ಪತ್ರೆಗೆ ಹೋಗಿ ಬರೋಣ ಅಂತ ಅನ್ಕೊಂಡೆ, ಬಟ್ ಏನು ಅಂದರೆ ಮಳೆ, ತುಂಬ ಮಳೆ ಇದೆ. ಮತ್ತು ನಾನು ಮೊನ್ನೆ ಯಾವತ್ತು ಗುರುವಾರ ಎಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲ, ಅವತ್ತು ಸ್ವಲ್ಪ ಊಟ ಲೇಟ್ ಆಯ್ತು ನಾನು ಮಾಡೋದು. ಅವತ್ತೇನಾಯಿತು ಅಂದರೆ ನನಗೆ ಅಲ್ಲಿ ಊಟಕ್ಕೆ ಹೋದ ತಕ್ಷಣ ಬೇಳೆ ಸಾರು ಹಾಕಿದ್ರು, ಮತ್ತು ಇನ್ನೇನೇನೋ ಇತ್ತು, ಅದು ಗ್ಯಾಸ್ಟ್ರಿಕ್ ಆಯಿತು ಅನ್ಕೊತೀನಿ. ಅದಕ್ಕೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಆಗಿದೆ ಅಂತ ಅನ್ಕೊತೀನಿ. ಮತ್ತೆ ಅಂತಂದರೆ ನಾನು ಸ್ವಲ್ಪ ಮಕ್ಕಳಿರೋ ಮನೇಲಿ ನಿಮ್ಗೆ ಗೊತ್ತಲ್ಲ, ಮಕ್ಕಳಿಗೆ ಓದಿಸ್ಬೇಕಾದ್ರೆ ಹಾಗೆ ಬೆಳಿಗ್ಗೆ ಅವ್ರು ಹೊರಡ್ಸೋ ಟೈಮಲ್ಲೆಲ್ಲ ತುಂಬ ಸ್ಟ್ರೆಸ್ ಅಂತ ಆಗುತ್ತೆ. ಹರಿಬರಿ ಮಾಡ್ತೀವಿ, ಬೇಗ ಬೇಗ ತಿನ್ನು, ಆ ಮೂಮೆಂಟಲ್ಲೆಲ್ಲ ನಂಗೆ ಒಂಥರ ಫುಲ್ ಒಂಥರ ಈ ಕಡೆ ನೋವು ಬಂದಾಗ ಆಗೋದು, ಅಷ್ಟೊಂಥರ ಆಗುತ್ತೆ. ಮತ್ತೆ ಅಂತಂದರೆ ಮಕ್ಕಳಿಗೆ ಓದಿಸ್ಬೇಕು, ಎಕ್ಸಾಮ್ ಬಂದಿದೆ, ಅವ್ರು ಓದಲ್ಲ, ಒಂದು 4-5 ಸತಿ ಅವ್ರನ್ನ ಕರಿಬೇಕು, ಅವ್ರನ್ನ ಕರ್ಕೊಬಂದು ಕೂರಿಸ್ಕೋಬೇಕು, ಅವ್ರ ಲೆವೆಲಿಗೆ ನಾವು ಇಳಿದು ಓದಿಸ್ಬೇಕಾಗತ್ತೆ. ಅದೆಲ್ಲ ಒಂಚೂರು ನನಗೆ ಸ್ಟ್ರೆಸ್ ಆಗ್ತದೆ. ಹಾಗಾಗಿ ಆ ಮೂಮೆಂಟಲ್ಲೆಲ್ಲ ಸ್ವಲ್ಪ ನನಗೆ ನೋವು ಕಾಣಿಸ್ಕೊಳ್ತದೆ. ಒಂದ್ಸಲ ಕಿರ್ಚ್ಬಿಡ್ತೀನಿ, ಜಾಸ್ತಿ ಜೋರು ಮಾಡ್ಬಿಡ್ತೀನಿ. ಬೆಳಿಗ್ಗೆ ಹೊರಟಿಲ್ಲ ಅಂದ್ರೂ ಒಂದ್ಸಲ ಜೋರು ಮಾಡ್ಬಿಡ್ತೀನಿ. ಆ ಮೂಮೆಂಟೆಲ್ಲ ನಂಗೆ ಒಂಚೂರು ಈ ಕಡೆ ನೋವು ಬಂದಾಗ ಅನಿಸ್ತದೆ. ಇವತ್ತು ಹೋಗುವ ಅಂತ ಇದ್ದೆ ನಾನು, ಬಟ್ ಎಂತಂದ್ರೆ ಮಳೆ, ಚಳಿ ಆಗ್ತದೆ, ಒಳಗೆ ಕೂತ್ಕೊಳಕ್ಕಾಗ್ತಿಲ್ಲ, ಇನ್ನು ಹೊರಗೆ ಜೋರು ಮಳೆ ಬರ್ತಾ ಉಂಟು, ಹೇಗೆ ಹೋಗೋದು ಅಂದ್ಕೊಂಡು ಒಂಚೂರು ಮಳೆ ಕಮ್ಮಿ ಆಗಲಿ ಹೋಗಿ ಬಂದು ಮಾಡ್ತೀನಿ, ಚೆಕ್ ಮಾಡ್ತೀನಿ. ಆದರೆ ಇವತ್ತು ಹೋಗೋಕ್ಕಂತೂ ಆಗಿಲ್ಲ. ಹೋಗೋಣ ಅಂತಾನೆ ಪ್ಲ್ಯಾನ್ ಮಾಡಿಕೊಂಡೆ, ಬಟ್ ಆಗಲಿಲ್ಲ. ಅದೇ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂತ ಅನ್ಕೊಂತೀನಿ. ಅವತ್ತೊಂದು ದಿವಸ ಊಟ ಬಿಟ್ಟೆ ಅಂದರೆ ನನಗೆಲ್ಲ 1:30 ಒಳಗೆಲ್ಲ ಊಟ ಆಗ್ಬಿಡ್ಬೇಕು, ಜಾಸ್ತಿ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಳೆಗಾಲದಲ್ಲಿ ನಾವು ನೀರು ಕುಡಿಯೋದು ಕಮ್ಮಿ ಮಾಡ್ತೀವಿ, ಯಾಕಂದ್ರೆ ಅಷ್ಟು ಬಾಯಾರಿಕೆ ಆಗಲ್ಲಲ್ಲ ನಮಗೆ, ಅದು ಕೂಡ ಗ್ಯಾಸ್ಟ್ರಿಕ್ ಆಗುತ್ತೆ. ಇವಾಗಂತೂ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ನೀರು ಕುಡ್ಕೊಂಡು ಕುಡ್ಕೊಂಡು ಬರ್ತೀನಿ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಅನ್ಕೊಂತೀನಿ, ಏನು ಇರಲ್ಲ ಅಂತ. ನೋಡೋಣ, ಚೆಕ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನಾದರೂ ಉಂಟಾ ಇಲ್ವಾ ಅಂತ. ಹಾಗೆ ಸ್ವಲ್ಪ ಹೊತ್ತು ಬೆಳಗ್ಗೆ ತಿಂಡಿ ಎಲ್ಲ ತಿಂದಾದ್ಮೇಲೆ ಒಂಚೂರು ರೆಸ್ಟ್ ಮಾಡಿದೆ. ನಿನ್ನೆದೇ ಸಾಂಬಾರು ಮಾಡಿ ಸ್ವಲ್ಪ ಉಂಟು, ಹಾಗೆ ಇವತ್ತೆಂತ ಮಾಡೋದಿಲ್ಲ ಮಧ್ಯಾಹ್ನಕ್ಕೆ, ಸಂಜೆಗೆ ಏನಾದರೂ ಮಾಡುವ ಅಂತ ಹೇಳಿ. ಹಾಗೆ ಸ್ವಲ್ಪ ಹೊತ್ತು ಹಾಗೆ ಇವತ್ತು ಎಡಿಟಿಂಗ್ ಕೂಡ ಇಲ್ಲ, ಹಾಗೆ ಒಂಚೂರು ಮೊಬೈಲ್ ನೋಡಿದೆ, ಹಾಗೆ ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದೆ. ಹಾಗೆ ಚಿಕ್ಕಮ್ಮನವರಿಗೆಲ್ಲ ಕಾಲ್ ಮಾಡಿ ಮಾತಾಡಿದೆ. ಅಪರೂಪಕ್ಕೊಂದ್ಸಲ ಎಲ್ಲರ ಜೊತೆ ಮಾತಾಡ್ತಾ ಇದ್ರೆ ಏನು ಹೇಳೋದು, ರಿಲೇಷನ್ಶಿಪ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಯಾರೂ ಬೇಡ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಬೇಕು ನಮಗೆ. ಹಾಗಾಗಿ ಇಲ್ಲದೆ ಇರುವಾಗ, ಯಾರೇ ಆಗಲಿ ಇಲ್ಲದೆ ಇರುವಾಗ ಕೊರಗೋದಕ್ಕಿಂತ ಇರುವಾಗಲೇ ನಾವು ಅವ್ರ ಜೊತೆ ಒಂದೆರಡು ಮಾತಾಡಬೇಕು. ನನಗೆ ಬೇಡ, ನನಗೆ ಅವರಿಂದ ಏನಾಗಬೇಕು, ನನಗೆ ಅವರಿಂದ ಅವಶ್ಯಕತೆನೇ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಒಂದಲ್ಲ ಒಂದು ಮೂಮೆಂಟಲ್ಲಿ ಯಾರಾದರೂ ಒಬ್ಬರು ನಮಗೆ ಯಾವುದಾದ್ರೂ ರೀತಿಯಲ್ಲಿ ಬೇಕೇ ಆಗಿರುತ್ತೆ. ಒಂದೊಂದು ಸಮಯ ಹೇಗಿರುತ್ತಂದರೆ ಅವ್ರ ಜೊತೆನೇ ಏನೋ ಮನಸ್ತಾಪ ಆಗಿರುತ್ತೆ ಅಥವಾ ಏನೋ ಜಗಳ ಆಗಿರುತ್ತೆ. ಆ ಮೂಮೆಂಟಿಗೆ ಅವ್ರು ನಮ್ಗೆ ಇಷ್ಟ ಆಗಿರಲ್ಲ. ಇನ್ನೊಂದು ಮೂಮೆಂಟಲ್ಲಿ ನಮಗೆ ಅವರು ಇಷ್ಟ ಆಗ್ತಾರೆ. ಸಿಚುವೇಶನ್ಗಳು ಅದೇನೋ ಸಂದರ್ಭ ಹಾಗಿರುತ್ತೆ, ಹಾಗಾಗುತ್ತೆ. ಬಟ್ ಯಾರೂ ಮನಸ್ಸಿಂದ ಅಷ್ಟೊಂದು ಕೆಟ್ಟದನ್ನು ಬಯಸಲ್ಲ, ಅವರವರು ಮನಸ್ಥಿತಿಗಳು ಹಾಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಆದಷ್ಟು ರಿಲೇಷನ್ಶಿಪ್ ಅಂತ ಇರುತ್ತಲ್ಲ, ಅದನ್ನು ಉಳಿಸ್ಕೊಳ್ಳೋಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ, ತುಂಬಾ ಪ್ರಯತ್ನ ಪಡ್ತೀನಿ. ಆಮೇಲೆ ಏನಂದರೆ, ಈ ಸಾಧ್ಯನೇ ಇಲ್ಲ, ಇವ್ರು ನಮ್ಮ ಸೂಟೇ ಆಗಲ್ಲ, ಮತ್ತು ಇವರು ನಮಗೆ ಇಷ್ಟನೇ ಆಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅಂಥವರಿಂದ ಅವ್ರ ಹತ್ರ ಬೆಗ್ ಮಾಡ್ಕೊಂಡೆಲ್ಲ ಹಿಂದೆ ಹೋಗೋಕ್ಕಾಗಲ್ಲ. ಆದಷ್ಟು ನನ್ನ ಮಟ್ಟಿಗೆ ನಾನು ಕೆಲವೊಂದು ರಿಲೇಷನ್ಶಿಪ್, ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಯಾರೇ ಆಗಿದ್ರೂ ಆದಷ್ಟು ನಾನು ಅವರನ್ನು ಉಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಕ್ಯಾರೆಕ್ಟರ್. ಯಾಕೆ ಹೇಳಿದೆ ಅಂದರೆ ಹೇಳಬೇಕು ಅನ್ನಿಸ್ತು, ಆ ಮೂಮೆಂಟ್ ಬಂದಾಗ ಆ ಮಾತು ಬರುತ್ತೆ, ಸೊ ಹೇಳಿದೆ. ಈಗ ಊಟ ಮಾಡ್ಬೇಕು, ಅನ್ನ ಆಯಿತು. ಏನು ಅಂದರೆ ತುಂಬ ಬೋರ್ ಆಗ್ತಿತ್ತು. ಈಗ ಬೆಳಿಗ್ಗೆ ಪ್ರಾಗ್ಯ ಸ್ಕೂಲಿಗೆ ಹೋದ್ಮೇಲೆ ನಂಗೆ ಟೈಮ್ ಪಾಸೇ ಆಗಲ್ಲ ನೋಡಿ. ಇವಾಗ ಗ್ಯಾಸ್ಟ್ರಿಕ್ ಆದ ಅದು ಒಂಥರ ಮೇಲೆ ಮೇಲೆ ಒಂಥರ ತೇಗ್ ಬಂದಾಗ ಆಗುತ್ತಲ್ಲ, ಅದೇ ಥರ ಬರ್ತಾಯಿದೆ. ಮೊನ್ನೆಯಿಂದನೂ ಸೇಮ್ ಅದೇ ಥರ ಆಗ್ತಿದೆ ನನಗೆ. ಅದೇ ಸೇಮ್ ಗ್ಯಾಸ್ಟ್ರಿಕ್ಕೇ ಜಾಸ್ತಿ ಆಗಿದೆ ಅನ್ಕೊತೀನಿ. ಮತ್ತೆ ಅಂತಂದರೆ ಸ್ವಲ್ಪ ನನಗೆ ಒಂಚೂರು ರೈಸ್ ಆಗೋದು ಕಮ್ಮಿ ಮಾಡಬೇಕು. ಈ ಪ್ರಾಗ್ಯ ಏನೋ ತಂಟೆ ಮಾಡಿದ್ಲು, ಅವಳು ಓದಲಿಲ್ಲ ಅಥವಾ ಏನೋ ಗಡಿಬಿಡಿಲಿ ತಿಂದಿಲ್ಲ, ಇನ್ನೂ ಲೇಟ್ ಮಾಡ್ತಿದ್ದಾಳೆ ಅಥವಾ ಏನೋ ಕೀಟ್ಲೆ ಮಾಡ್ತಂದ ತುಂಬ ರೈಸ್ ಆಗಿಬಿಡ್ತೀನಿ ನಾನು. ತುಂಬ ಏರ್ ಧ್ವನಿಯಲ್ಲಿ ಹೇಳ್ತೀನಿ. ಅದೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಇವಾಗ, ಜಾಸ್ತಿ ಸೆಟ್ ಮಾಡ್ಕೊಳ್ಳಲ್ಲ. ಏನೇ ಮಾತಾಡಿದ್ರು ಕೂಲಾಗಿ ಮಾತಾಡೋಕೆ ಶುರು ಮಾಡಿದ್ದೀನಿ ಇವಾಗ. ಹೆದರಿಕೆ ಶುರುವಾಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾತಾಡಲ್ಲ. ಓದುವಾಗಲೂ ಅಷ್ಟೇ, ಏನಾದರೂ ಮಾಡಿಲ್ಲ ಓದಲಿಲ್ಲ ಅಂದರೆ ನಾನು ಪಟ್ಟಂತ ಅವಳಿಗೆ ಹೇಳ್ಬಿಡ್ತೀನಿ, ಮಗ ನಂಗೆ ಕಿರ್ಚೋಕ್ಕಾಗೋದಿಲ್ಲ, ಪ್ಲೀಸ್ ದಯವಿಟ್ಟು ಬಂದು ಇದನ್ನು ಬರಿ ಅಂತ ಹೇಳ್ಬಿಡ್ತೀನಿ. ಅವಾಗ ಅವಳೇನು ಮಾಡ್ತಾಳೆ, ಅರ್ಥ ಮಾಡ್ಕೊಂಡು ಅವಳೇ ಬರ್ತಾಳೆ. ಅದೊಂದು ಕಮ್ಮಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಭಯ ಶುರು ಆಗ್ಬಿಟ್ಟಿದೆ, ಅದಕ್ಕೋಸ್ಕರ. ಓಕೆ, ಊಟ ಎಲ್ಲ ಮಾಡಿ ಮತ್ತೆ ನಾನು ನಿಮಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ,
ಪ್ರಾಗ್ಯ ಸ್ಕೂಲಿಂದ ಬಂದಳು, ತುಂಬ ಮಳೆ ಎಲ್ಲ, ಹಾಗಾಗಿ ಚಳಿ ಆಗ್ತಾ ಉಂಟಂತೆ. ಹಾಗೆ ಹೋಮ್ವರ್ಕ್ ಏನಿದೆ ಅವಳು ಇವತ್ತು ಅವಳೇ ಮನಸ್ಸಿಂದ ಮಾಡ್ತಾಯಿದ್ಲಪ್ಪ ಹೋಮ್ವರ್ಕೆಲ್ಲ, ನಾನೇ ಮಾಡ್ತೀನಿ ಅಂತೇಳಿ. ಹಾಗೆ ನಾನು ನೈಟ್ ಸ್ವಲ್ಪ ಅವಳಿಗೆಲ್ಲ ಓದಿಸ್ಬಿಟ್ಟು ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಟೊಮೆಟೊ ಗೊಜ್ಜು ಮತ್ತು ಚಪಾತಿ ಒಳ್ಳೆ ಆಗ್ತದೆ ಕಾಂಬಿನೇಷನ್ನು.
ಹಾಗೆ ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಅಂದ್ರೆ ಒಂದ್ ಸೈಡಿಗೆ ಇಟ್ಕೊಂಡಿದ್ದೀನಿ, ಇದಾಗ್ತಾ ಇರುತ್ತೆ. ಚಪಾತಿ ಹಿಟ್ಟು ಪ್ರಾಗ್ಯಂಗೆ ಓದ್ಸಕ್ ಹೋಗೋಕ್ಕಿಂತ ಮುಂಚೆ ಕಲಸಿಟ್ಟು ಸೈಡಿಗೆ ಇಟ್ಟು ಹೋಗಿದ್ದೆ. ಈಗ ಚಪಾತಿ ಒಂದು ಮಾಡ್ಕೊಂಡ್ರಾಯ್ತು, ಕಾಯಿಸಿದ್ರಾಯ್ತು. ಹಾಗೆ ಸ್ವಲ್ಪ ಹೊತ್ತು ಓದಿಸ್ಬಿಟ್ಟು ಬಂದೆ. ನಾಡಿದ್ದು ಎಕ್ಸಾಮು, ಥರ್ಸ್ಡೇಯಿಂದ ಎಕ್ಸಾಮು ಪ್ರಾಗ್ಯಂಗೆ. ಹಾಗೆ ಅವಳನ್ನ ಹೊರಗಡೆ ಬಿಟ್ಟೆ, ಅವಳೇನೋ ಮಾಡ್ತಾ ಇದ್ದಾಳೆ. ಈಗ ನಾವು ಪಟಾಪಟ್ ಅಂತ ಚಪಾತಿ ಒಂದು ಮಾಡ್ಕೊಂತೀನಿ. ಈಗ ಹಿಟ್ಟು.
ಹಾಗೆ ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬ ಆಯಿಲೆಲ್ಲ ಹಾಕಿ ಚಪಾತಿ ಮಾಡಲ್ಲ, ತುಂಬ ಅಂದರೆ ಮೇಲೆ ಎಲ್ಲ ಆಯಿಲ್ ಹಾಕೋದು, ತುಂಬ ಆಯಿಲಿ ಆಯಿಲಿ ಆಗಿರಬಾರ್ದು ಚಪಾತಿ, ಸ್ವಲ್ಪ ನನಗೆ ಡ್ರೈ ಆಗೇ ಇರಬೇಕು. ಹಾಗಾಗಿ ಈ ಟೈಪ್ ಚಪಾತಿನೇ ಮಾಡ್ತೀನಿ. ನಮ್ಮ ಪ್ರಾಗ್ಯಂಗೂ ಅಷ್ಟೇ, ತುಂಬ ಎಣ್ಣೆ ತುಂಬ ಸ್ವೀಟ್ ಇದ್ದರೆ ಅವಳಿಗೂ ಕೂಡ ಇಷ್ಟ ಆಗಲ್ಲ.
ಪ್ರಾಗ್ಯಂಗೆ ಒಂದು ಬೇಗ ಚಪಾತಿ ಕೊಟ್ಟೆ, ಯಾಕಂದ್ರೆ ಅವಳಿಗೆ ಹಸಿವೆ ಆಗ್ತಾ ಉಂಟು, ನಿದ್ದೆ ಬರ್ತಾ ಉಂಟು, ಸುಸ್ತಾಗಿರುತ್ತಲ್ಲ ಬೆಳಿಗ್ಗೆ ಸ್ಕೂಲಿಗೆ ಹೋಗಿ ಬರುವಾಗಲೇ ಲೇಟ್ ಆಗಿರುತ್ತೆ, ಸುಸ್ತಾಗಿರುತ್ತೆ. ಹಾಗಾಗಿ ಫಸ್ಟ್ ಅವಳಿಗೆ ಕೊಟ್ಟೆ ಚಪಾತಿನ ತಿನ್ಲಿ ಅಂತ.
ಮತ್ತೆ ಇವಾಗ ನೋಡಿ ಚಪಾತಿ ಎಷ್ಟು ಉಬ್ಬಿ ಬಂತು ನೋಡಿ, ಇಲ್ಲಿ ರೆಡಿ ಆಯ್ತು. ಹಾಗೆ ನಾವು ಊಟ ಮಾಡ್ತೀವಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಿಕ್ಕದೊಂದು ಬ್ಲಾಗ್ ಮಾಡಿದ್ದೀನಿ, ಅಷ್ಟು ಕಂಟೆಂಟ್ ಇಲ್ಲ ಅಂತ ಅನ್ಕೋಬಹುದು ನೀವು. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್.